ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟೊಂದ್ಸಲ ನಾವು ನೋಡ್ತಾ ಇರ್ತೀವಿ, ತುಂಬಾ ಜನಕ್ಕೆ ಕೆಲವೊಂದು ವಿಚಾರಗಳನ್ನ ಹೇಳ್ಕೊಳ್ಳೋದ್ರಲ್ಲಿ ತುಂಬಾ ಖುಷಿ ಕೊಡುತ್ತೆ. ತಮ್ಮ ಹತ್ರ ದುಡ್ಡಿದೆ ಅಂತನೋ, ತಾವು ತಾವು ಗಂಡ ಹೆಂಡತಿ ತುಂಬಾ ಚೆನ್ನಾಗಿದೀವಿ, ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾ ಇದ್ದಾರೆ, ನಮ್ಮ ಗಂಡ ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ, ನಮ್ಮ ಹೆಂಡತಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಳ್ತಾ ಇರ್ತಾರೆ. ಹೆಂಡತಿ ಅನ್ನೋದು, ಗಂಡ ಅನ್ನೋದು ಒಂದು ಎನರ್ಜಿ. ಯಾರ ಹತ್ರ ಅಂದ್ರೆ ಅವ್ರ ಹತ್ರ, ಹೇಗಂದ್ರೆ ಹಾಗೆ ತೀರಾ ಹೊಗಳ್ಕೊಳ್ಳೋದು, ಹೇಳ್ಕೊಳ್ಳೋದು, ಆ ವಿಚಾರಗಳನ್ನ ಮಾತಾಡೋದು ಯಾವತ್ತೂ ಮಾಡಬಾರ್ದು. ಯಾಕಂದ್ರೆ ಮೂರನೇ ದಿನಕ್ಕೆ ಅವರಲ್ಲಿ ಭಿನ್ನಾಭಿಪ್ರಾಯಗಳು, ಕೋಪ, ದ್ವೇಷ ಅಗಲುವಂತಹ ಒಂದು ಸನ್ನಿವೇಶ ಸೃಷ್ಟಿ ಆಗ್ಬಿಡುತ್ತೆ. ಎಷ್ಟೊಂದ್ ಜನ ಹೇಳ್ತಾ ಇರ್ತಾರೆ ಅದನ್ನು ಹುಚ್ಚು ಅಂತನೋ, ಅಥವಾ ಅವ್ರನ್ನ ಅವ್ರು ಮೆಚ್ಕೊಳ್ಬೇಕು ಅಂತನೋ, ಬೇರೆಯವ್ರಿಗೆ ಅವ್ರು ಹೆಂಗ್ ಜೀವನ ಮಾಡ್ತಾ ಇದಾರೆ ಅಂತ ತೋರ್ಸ್ಕೊಳ್ಬೇಕು ಅಂತನೋ, ಒಂದು ಸಿನಿಮಾಗ್ ಹೋಗೋದು, ಒಂದು ಪಾರ್ಟಿಗೆ ಹೋಗೋದು, ಒಂದು ಟ್ರಿಪ್ ಹೋಗೋದು, ಅಥವಾ ಒಂದು ಶಾಪಿಂಗ್ ಹೋಗೋದು, ಈ ತರ ಏನೋ ಒಂದು ಕ್ರೇಜ್ ಅವ್ರಿಗೆಲ್ಲರಿಗೂ. ಜನ ನೋಡ್ಲಿ ಅಂತನೋ, ಅಥವಾ ನಾವು ತುಂಬಾ ಚೆನ್ನಾಗಿ ಬದುಕ್ತಾ ಇದೀವಿ ಅಂತನೋ, ಒಳಗಡೆ ಹೆಂಗಿರ್ತಾರೋ ಗೊತ್ತಿಲ್ಲ, ಮೇಲ್ನೋಟಕ್ಕೆ ಎಲ್ಲರ ಮುಂದೆ ಶೋಕಿ ಮಾಡ್ಕೊಂಡು ಓಡಾಡೋಂಥದ್ದು, ಮನೇಲೇ ಇರಲ್ಲ. ಅಥವಾ ಫ್ರೆಂಡ್ಸ್ ಹತ್ರ, ರಿಲೇಟಿವ್ಸ್ ಹತ್ರ ತಾವು ತುಂಬಾ ಖುಷಿ ಆಗಿದ್ದಾರೆ, ತಮ್ಮಂತವ್ರು ಇನ್ನು ಸಿಗೋದೇ ಇಲ್ಲ, ಇಂಥ ಜೋಡಿ ಇರೋದೇ ಇಲ್ಲ ಅನ್ನೋ ರೀತಿ ತೋರ್ಸ್ಕೊಳ್ತಾ ಇರ್ತಾರೆ, ಬಿಂಬಿಸ್ಕೊಳ್ತಾ ಇರ್ತಾರೆ. ಯಾಕಂದ್ರೆ ಪರೀಕ್ಷೆ ಮಾಡಿ ನೋಡ್ಕೊಳ್ಳಿ, ಆ ಹೆಂಡತಿ ಅನ್ನೋದು, ಆ ಗಂಡ ಅನ್ನೋದು ಒಂದು ಎನರ್ಜಿ, ಆ ಪ್ರೀತಿ, ಆ ಬಾಂಧವ್ಯ ಅನ್ನೋದು ಅವರಿಬ್ಬರಿಗೆ ಸೇರಿರ್ತಕ್ಕಂಥದ್ದು, ಎಲ್ಲರಿಗೂ ತೋರ್ಸ್ಬೇಕು ಅಂತಲ್ಲ. ತುಂಬಾ ಜನ ಈ ರೀತಿ ಮಾಡಿ ಆ ಒಂದು ಜೀವನವನ್ನ ಬಿಗಡಾಯಿಸ್ಕೊಳ್ಳೋಂಗ್ ಮಾಡ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ದೃಷ್ಟಿ ದೋಷ ಅನ್ನೋದು ಯಾರನ್ನು ಬಿಡೋದಿಲ್ಲ. ಯಾರ ಒಂದು ಕೆಟ್ಟ ಕಣ್ಣು ಅವ್ರಿಗೆ ಬೀಳುತ್ತೋ, ಯಾವಾಗ ಏನಾಗುತ್ತೋ ಅವ್ರಿಗೆ ಗೊತ್ತಿರೋದಿಲ್ಲ. ಅಂತಹ ರೀತಿ ಹೇಳ್ಕೊಂಡಾಗ ಅದು ಅವರಿಂದ ದೂರ ಹೊರಟೋಗುತ್ತೆ. ಆ ಪ್ರೀತಿ ಅನ್ನೋದು, ಬಾಂಧವ್ಯ, ಒಂದು ಗೌರವ ಅನ್ನೋದೆಲ್ಲ ದೂರ ಹೋಗ್ಬಿಡುತ್ತೆ, ಅನುಬಂಧ, ಸಾಮರಸ್ಯ ಹೊರಟೋಗ್ತಾ ಇರುತ್ತೆ. ಹಾಗೆ ಹಣವೂ ಸಹ, ಹಣವು ನಮ್ಮ ಹತ್ರ ಅಷ್ಟಿದೆ, ನಾವು ಅಷ್ಟು ಸಂಪಾದನೆ ಮಾಡ್ತಾ ಇದ್ದೀವಿ, ಅಷ್ಟು ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಅಲ್ಲಿಂದ ಬರ್ಬೇಕು, ಇಲ್ಲಿಂದ ಬರ್ಬೇಕು, ನಾವು ಅದು ಮಾಡ್ಬಿಡ್ತೀವಿ, ನಾವ್ ಇದು ಮಾಡ್ಬಿಡ್ತೀವಿ, ನಮ್ಗೆ ಇವ್ರು ಕೊಡ್ಬೇಕು, ಅವ್ರು ಕೊಡ್ಬೇಕು, ನಮ್ಮ ಹತ್ರ ಸಾಕಷ್ಟಿದೆ, ನಾವು ಒಂದ್ ಚೀಟಿ ಹಾಕ್ತೀವಿ, ನಾವೊಂದು ಕಾರ್ ತಗೊಂತೀವಿ, ನಾವೇನೋ ಒಂದ್ ಮನೆ ಮಾಡ್ತಾ ಇದೀವಿ, ನಾವ್ ಅಲ್ಲಿ ಇನ್ವೆಸ್ಟ್ ಮಾಡಿದೀವಿ, ಇಲ್ಲಿ ಇನ್ವೆಸ್ಟ್ ಮಾಡಿದೀವಿ ಅಂತ ಎಷ್ಟೋ ಜನ ಕೊಚ್ಕೊಳ್ತಾ ಇರ್ತಾರೆ. ತುಂಬಾ ಜೋರ್ ಜೋರಾಗಿ ಹೇಳ್ಕೊಂತಾ ಇರ್ತಾರೆ ಅವ್ರ ಬಗ್ಗೆ. ಅಂದ್ರೆ ಜನ ಅನ್ಕೊಳ್ಬೇಕು, ಇವ್ರ ಹತ್ರ ಎಷ್ಟೊಂದ್ ದುಡ್ಡಿದೆ, ಇವ್ರು ಎಷ್ಟೊಂದ್ ಸ್ಥಿತಿವಂತರು, ಸಿರಿವಂತರು ಅಂತ ಅನ್ಕೊಳ್ಬೇಕು. ಬೇರೆಯವ್ರನ್ನ ಅವ್ರ ಮುಂದೆ ಚಿಕ್ಕವ್ರು ಮಾಡ್ಬಿಡ್ತಾರೆ, ಅವ್ರಿಗೇನೋ ಇಲ್ವೇನೋ ಅನ್ನೋ ರೀತಿನಲ್ಲಿ ಅವ್ರನ್ನ ಅವ್ರು ದೊಡ್ಡದಾಗಿ ಬಿಂಬಿಸ್ಕೊಳ್ತಾ ಇರ್ತಾರೆ. ತುಂಬಾ ಜನ ನೋಡಿ ಬೇಕಾದ್ರೆ ಮಾತಾಡ್ತಾ ಇರ್ತಾರೆ. ದುಡ್ಡಿಲ್ಲ ಅಂತಂದ್ರು ಅಥವಾ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡಿದ್ರು ತುಂಬಾ ವಿಪರೀತ ಅವ್ರ ಹತ್ರ ದುಡ್ಡಿದೆ, ಯಾಕಂದ್ರೆ ದುಡ್ಡಿದ್ರೆ ಗೌರವ ಕೊಡ್ತಾರೆ ಅನ್ನೋ ಒಂದು ಭಾವನೆಯಿಂದ ಹೇಳ್ಕೊಳ್ತಾ ಇರ್ತಾರೆ, ತಾವ್ ಯಾರಿಗಿಂತ ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು. ಆ ರೀತಿ ಹೇಳ್ಕೊಂಡಾಗ್ಲೂ ಸಹ ಹಣ ಅನ್ನೋದು ಅವ್ರ ಹತ್ರ ನಿಲ್ಲೋದೇ ಇಲ್ಲ. ಹಣದ ಬ್ಲಾಕೇಜಸ್ ಅನ್ನೋದು ಬಂದ್ಬಿಡುತ್ತೆ. ಅಂದ್ರೆ ಹಣಕ್ಕೆ ದೃಷ್ಟಿ ಬೀಳತಕ್ಕಂಥದ್ದು. ಓ, ಇವ್ರ ಹತ್ರ ಎಷ್ಟು ದುಡ್ಡಿದೆ, ಎಷ್ಟೊಂದ್ ಮಾತಾಡ್ತಾರೆ, ಎಷ್ಟೆಲ್ಲ ಇನ್ವೆಸ್ಟ್ ಮಾಡಿದ್ದಾರೆ, ನಮ್ಗೆ ಈ ತರ ಇಲ್ವಲ್ಲ, ನಮ್ಗೆ ಹಂಗಿಲ್ವಲ್ಲ, ಹಿಂಗಿಲ್ವಲ್ಲ, ಎಷ್ಟು ಸಂಪಾದನೆ ಮಾಡ್ತಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ ಅಂತ ದೃಷ್ಟಿ ಅವ್ರ ಮೇಲೆ ಬಿದ್ದಂಗೆ ಅಲ್ವಾ. ಅಸೂಯೆ ಕಣ್ಣುಗಳು, ಕೆಟ್ಟ ಕಣ್ಣುಗಳು ಯಾವ ಕಡೆಯಿಂದ ಹಿಂಗ್ ಬರುತ್ತೋ ಗೊತ್ತಿಲ್ಲ, ಅದಕ್ಕೆ ಕಾರಣ ಇವರೇ ಆಗಿರ್ತಾರೆ.
ಎಷ್ಟೊಂದ್ ಜನ ಅದಕ್ಕೆ ಬಿಸ್ನೆಸ್ ಮಾಡಕ್ ಹೋದಾಗ, ಬೇರೆ ಯಾವ್ದೋ ಕೆಲ್ಸಕ್ಕೆ ಹೋದಾಗ, ಪ್ರಮೋಷನ್ ಬಂದಾಗ ಸೆಲೆಬ್ರೇಟ್ ಮಾಡ್ಕೊಳ್ತಾರೆ. ಸೆಲೆಬ್ರೇಟ್ ಮಾಡ್ಕೊಳ್ಬೇಕು, ಖುಷಿ ಪಡ್ಬೇಕು. ಆದ್ರೆ ಎಲ್ಲರಿಗೂ ತೋರಿಸುವಂಥದ್ದು ಇರೋದಿಲ್ಲ. ಅವ್ರವರ ಶ್ರಮಾರ್ಜಿತ ಅಲ್ವೇನ್ರಿ ಇದೆಲ್ಲ, ಅವ್ರ ಶ್ರಮ ಪಟ್ಟಂತದ್ದು ಅವ್ರಿಗೆ ಅದಕ್ಕೆ ಆ ಪ್ರಮೋಷನ್ ಇರ್ಬೋದು, ಆ ಲಾಭ ಇರೋದು ಸಿಗ್ತಾ ಇರುತ್ತೆ. ಸುಮ್ಮನೆ ಏನ್ ಬಂದಿದ್ದಲ್ಲ. ಅವ್ರು ಕಷ್ಟಪಟ್ಟಿದ್ದಕ್ಕೆ ಅವರ ಯೋಗ್ಯತೆಗೆ ಅನುಸಾರವಾಗಿ ದುಡ್ಡು ಬರ್ತಾ ಇರುತ್ತೆ, ಪ್ರಮೋಷನ್ ಸಿಗ್ತಾ ಇರುತ್ತೆ, ಕೆಲವು ಉತ್ತಮವಾದ ಕೆಲಸಗಳು ಸಿಗ್ತಾ ಇರುತ್ತೆ, ಒಂದು ಐಡಿಯಾಸ್ ಬರುತ್ತೆ, ಒಂದು ಕ್ರಿಯೇಟಿವಿಟಿಯಿಂದ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅದು ಅವರವರ ಒಂದು ಕಲೆ, ಅವರವರ ಒಂದು ಯೋಗ, ಅವರವರು ಪಟ್ಟ ಶ್ರಮ. ಆದ್ರೆ ಅದನ್ನ ದೊಡ್ಡದಾಗಿ ಬಿಂಬಿಸ್ಕೊಂಡು ಅನಾಹುತಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಯಾತಕ್ಕೆ? ಮಾತಿಗೆ ಕಡಿವಾಣ ಹಾಕಬೇಕು. ಹಾಗಂತ ಎಲ್ಲರನ್ನೂ ಅನುಮಾನದ ದೃಷ್ಟಿಯಿಂದ ನೋಡ್ಕೊಳ್ಳಿ, ಯಾರಿಗೂ ಹೇಳ್ಬಾರ್ದು ಅಂತ ಹೇಳ್ತಾ ಇಲ್ಲ. ಹೇಳ್ಕೊಳ್ಬೇಕು. ಹೇಗೆ ಹೇಳ್ಬೇಕು? ಶಾಂತವಾಗಿ, ಸಮಾಧಾನವಾಗಿ, ಸಂತೋಷವಾಗಿ ಹೇಳ್ಬೇಕು ಹೊರತು ಇನ್ನೊಬ್ಬರಿಗೆ ನೋವು ಆಗೋ ರೀತಿನಲ್ಲಿ, ಅಸೂಯೆ ಪಡೋ ರೀತಿನಲ್ಲಿ, ದೊಡ್ಡಸ್ತಿಕೆನಲ್ಲಿ ಅದನ್ನು ಬಿಂಬಿಸಿ ಇನ್ಯಾರು ನಮ್ಗಿಂತ ದೊಡ್ಡೋರಿಲ್ಲ, ನಾವೇ ದೊಡ್ಡೋರು ಅನ್ನೋ ರೀತಿನಲ್ಲಿ ಹೇಳ್ಕೊಳಕ್ ಹೋಗ್ಬಾರ್ದು. ಎಷ್ಟೋ ಜನ ಹೆಣ್ಮಕ್ಳು ನೋಡಿ ಕಿಟಿ ಪಾರ್ಟಿ ಅದು ಇದು ಅಂತ ಹೇಳಿ, ನಾವ್ ಅಲ್ಲಿ ಸೀರೆ ತಗೊಂಡ್ವಿ, ನಾವ್ ಇಲ್ಲಿ ಹೋಗಿದ್ವಿ, ಅಲ್ಲಿ ಪಾರ್ಟಿ ಮಾಡಿದ್ವಿ, ಅಂತ ಒಂದು ಟ್ರಿಪ್ ಹೋದ್ವಿ, ಅಂತ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಹೇಳ್ತಾರೆ. ಗಂಡಸರು ನಾವ್ ಅಷ್ಟು ಬಿಸ್ನೆಸ್ ಮಾಡ್ತೀವಿ, ಇಷ್ಟು ಕೆಲಸ ಮಾಡ್ತೀವಿ, ಅಲ್ಲಿ ಇನ್ವೆಸ್ಟ್ ಮಾಡಿದೀವಿ ಅಂತ ಹೇಳ್ಕೊಳ್ತಾ ಇರ್ತಾರೆ. ಇದೆರಡು ಏನಾಗುತ್ತೆ, ಸಂಬಂಧಕ್ಕೂ ಅಂದ್ರೆ ಪ್ರೀತಿಗೂ, ಆ ವೈವಾಹಿಕ ಜೀವನದಲ್ಲಿ ಆ ಪ್ರೀತಿಗೂ ಆ ಸಂಬಂಧಕ್ಕೂ, ಹಾಗೆ ಹಣದ ವಿಚಾರದಲ್ಲಿ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ನಷ್ಟ ಉಂಟಾಗ್ತಾ ಇರುತ್ತೆ. ಹೇಳ್ಕೊಳ್ಳೋದೇ ಒಂದು ರೀತಿ. ಈ ಪಾರ್ಟಿಗಳೆಲ್ಲ ಮಾಡ್ಕೊಳ್ಳೋದು, ಒಂದು ಸ್ನೇಹದ ವರ್ಗವನ್ನು ಸೃಷ್ಟಿ ಮಾಡ್ಕೊಳ್ಳೋದು, ಅವ್ರ ಬಗ್ಗೆ ಹೊಚ್ಕೊಳ್ಳೋಕೆ ಆಗ್ಬಿಟ್ಟಿರುತ್ತೆ. ಅಥವಾ ಇನ್ಯಾರ್ದೋ ಮಾತಾಡ್ತಿರ್ತಾರೆ, ಅವ್ರ ಹಂಗೆ ಇವ್ರು ಹಿಂಗೆ, ಅವ್ರ ಹಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು, ಹಿಂಗ್ ಮೋಸ ಹೋದ್ರು, ಹಿಂಗ್ ನಷ್ಟ ಹೋದ್ರು, ಅಥವಾ ಅವ್ರೆಷ್ಟು ದೊಡ್ಡದಾಗಿ ಬೆಳೆದ್ರು, ಇವ್ರಿಷ್ಟು ದೊಡ್ಡದಾಗಿದ್ದಾರೆ, ಹಿಂಗ ಮಾತಾಡ್ತಾ ಇರ್ತಾರೆ. ಅವ್ರದ್ದು ಮಾತಾಡೋದಿಲ್ಲ, ಬೇರೆಯವ್ರದ್ದು ಮಾತಾಡ್ತಿರ್ತಾರೆ. ಒಂದ ವಿಪರೀತ ಅವ್ರದ್ದು ಮಾತಾಡ್ತಾರೆ, ಇಲ್ಲ ಬೇರೆಯವ್ರದ್ದು ಮಾತಾಡ್ತಾರೆ. ಎರಡು ತಪ್ಪು. ಬೇರೆಯವ್ರದ್ದು ಮಾತಾಡಿದಾಗ ಒಂದ ಕುಹಕ, ವ್ಯಂಗ್ಯ, ಅಸೂಯೆ. ಅವ್ರದೇ ಮಾತಾಡ್ಕೊಂಡಾಗ ದೊಡ್ಡಸ್ತಿಗೆ ಅಹಂಕಾರ ಕಳ್ಕೊಳಕ್ಕೆ ಒಂದ್ ದಾರಿ ಹುಡುಕದಂಗಾಗುತ್ತೆ. ಸೊ ಇದೆಲ್ಲವನ್ನ ನೋಡ್ಕೊಳ್ಳಿ, ಹಣದ ಬಗ್ಗೆ ಎಚ್ಚರಿಕೆ ವಹಿಸಿ. ಈ ರೀತಿ ಆಗದೆ ಇರ್ಬೇಕು ಅನ್ನೋದಾದ್ರೆ ಜಾಯ್ಫಲ್ ಸಿಗುತ್ತಲ್ವ, ಜಾಯ್ಕಾಯಿ ಅಂತ ಹೇಳ್ತೀವಿ, ಅದನ್ನ ಕೈಯಲ್ಲಿ ಇಟ್ಕೊಂಡು ಈ ಬ್ಲಾಕೇಜಸ್ ಎಲ್ಲ ರಿಮೂವ್ ಆಗ್ತಾ ಇದೆ, ನಮಗಿರ್ತಕ್ಕಂಥ ದೃಷ್ಟಿದೋಷ ದೂರ ಆಗ್ತಾ ಇದೆ ಅಂತ ಹೇಳಿ ಆ ರೀತಿ ಹೇಳ್ಕೊಂಡು ಅದನ್ನ ಸ್ಟವ್ ಮೇಲೆ ಸುಟ್ಟ. ಈ ರೀತಿ ಮಾಡೋದ್ರಿಂದ ದೃಷ್ಟಿದೋಷಗಳು ದೂರ ಆಗುತ್ತೆ. ಮುಂದೆ ಮಾತನಾಡುವಾಗ ಎಚ್ಚರಿಕೆ ವಹಿಸಿ, ಏನ್ ಮಾತಾಡ್ತಾ ಇದೀವಿ, ಯಾವ್ದ್ರಿಂದ ತೊಂದರೆ ಆಗ್ತಾ ಇದೆ, ಹೇಗೆ ನಡ್ಕೊಳ್ಬೇಕು, ಹೇಗೆ ಅಸೂಯೆ ಅಥವಾ ಕೆಟ್ಟ ದೃಷ್ಟಿಯಿಂದ ದೂರ ಇರ್ಬೇಕು, ಹೇಗೆ ಸುಗಮವಾಗಿ ಜೀವನವನ್ನು ಸಾಗಿಸ್ಕೊಳ್ಬೇಕು, ಯಾರ ಜೊತೆ ಇರ್ಬೇಕು, ಯಾವ ಸತ್ಸಂಗದಲ್ಲಿರ್ಬೇಕು, ಎಂತವ್ರ ಜೊತೆ ಇದೀರಾ, ಯಾರ ಹತ್ರ ಇದ್ದಾಗ ಯಾವ ಮಾತಾಡ್ದಾಗ ಏನ್ ಪರಿಣಾಮ ಬೀರ್ತಾ ಇದೆ ಅನ್ನೋದೆಲ್ಲವನ್ನ ಎಚ್ಚರಿಕೆಯಿಂದ ಗಮನಿಸಿ. ಮಾತು, ಆಲೋಚನೆ ನಿಮ್ಮದು ಸರಿ ಮಾಡ್ಕೊಳ್ಬೇಕಾಗಿರೋದಕ್ಕೆ ಸಾಕಷ್ಟು ವಿಚಾರಗಳನ್ನ ಹೇಳ್ತಾ ಇರ್ತೀವಿ. ಅದ್ರಲ್ಲಿ ಯಾವುದು ಹೊಂದಿಕೆ ಆಗುತ್ತೋ, ಸರಿ ಅನ್ಸುತ್ತೋ, ಬೇಕು ತಗೊಳ್ಬೇಕು, ಇದನ್ನ ಮಾಡ್ಬೇಕು, ಮಾಡ್ತಾ ಇರ್ತಕ್ಕಂಥ ತಪ್ಪೇನು ಅಂತ ಗಮನಿಸಿ ವಿಚಾರ ಮಾಡಿ ತಪ್ಪುಗಳಾಗ್ತಾ ಇದ್ರೆ ಇದನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ತಪ್ಪದೆ ಮಾಡಿ.